ನಮಸ್ಕಾರ ಫ್ರೆಂಡ್ಸ್. ಕಳೆದ ಮ್ಯಾಚ್ನಲ್ಲಿ ಭರ್ಜರಿ ಸೆಂಚುರಿ, ಅಂದ್ರೆ ಬರೋಬ್ಬರಿ 105 ರನ್. ಆದ್ರೆ ಇವತ್ತಿನ ಮ್ಯಾಚ್ನಲ್ಲಿ ಆತನ ಹೆಸರೇ ಇಲ್ಲ. ಹೌದು, ನೀವು ಕೇಳ್ತಿರೋದು ಸತ್ಯ. ಟೀಮ್ ಇಂಡಿಯಾದಲ್ಲಿ ಮತ್ತದೇ ಹಳೆ ಕಥೆ ಮರುಕಳಿಸಿದೆ. ಇಂದಿನಿಂದ ಅಂದ್ರೆ ಜನವರಿ 11ರಂದು ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಏಕದಿನ ಕ್ರಿಕೆಟ್ ಸಮರ ಶುರುವಾಗ್ತಿದೆ. ಆದ್ರೆ ಮ್ಯಾಚ್ ಶುರುವಾಗೋಕ್ ಮುಂಚೆಯೇ ಬಿಸಿಸಿಐ ತೆಗೆದುಕೊಂಡಿರೋ ಆ ನಿರ್ಧಾರ ಅಭಿಮಾನಿಗಳ ರಕ್ತ ಕುದಿಯುವಂತೆ ಮಾಡಿದೆ. ಕಳೆದ ಸೌತ್ ಆಫ್ರಿಕಾ ಸರಣಿಯಲ್ಲಿದ್ದ ಮೂರು ಪ್ರಮುಖ ಆಟಗಾರರನ್ನ ತಂಡದಿಂದಲೇ ಕೈಬಿಡಲಾಗಿದೆ. ಅದರಲ್ಲೂ ಆ ಒಬ್ಬ ಸ್ಟಾರ್ ಆಟಗಾರನನ್ನ ಕೈಬಿಟ್ಟಿದ್ದು ಯಾಕೆ ಅನ್ನೋದೇ ಈಗ ದೊಡ್ಡ ಪ್ರಶ್ನೆ. ಅಷ್ಟಕ್ಕೂ ಯಾರು ಆ ಆಟಗಾರರು, ಇಂದಿನ ಪಂದ್ಯ ಎಲ್ಲಿ ನಡೀತಿದೆ, ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ. ನೀವು ಇದೇ ಮೊದಲ ಬಾರಿಗೆ ನಮ್ಮ Sports 11 Kannada ಚಾನೆಲ್ ನೋಡ್ತಾ ಇದ್ರೆ ಮಿಸ್ ಮಾಡದೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರು ಪಂದ್ಯಗಳ ಏಕದಿನ ಸರಣಿ ಇಂದಿನಿಂದ ಆರಂಭವಾಗ್ತಿದೆ. ಸರಣಿಯ ಮೊದಲ ಪಂದ್ಯ ಇಂದು ವಡೋದರಾದಲ್ಲಿ ನಡೆಯಲಿದೆ. ಎರಡನೇ ಪಂದ್ಯ ರಾಜ್ಕೋಟ್ನಲ್ಲಿ ಮತ್ತು ಮೂರನೇ ಪಂದ್ಯ ಇಂದೋರ್ನ ಹೋಲ್ಕರ್ ಸ್ಟೇಡಿಯಂನಲ್ಲಿ ನಡೆಯಲಿದೆ. ವಿಶ್ವಕಪ್ ಮತ್ತು ಚಾಂಪಿಯನ್ಸ್ ಟ್ರೋಫಿ ದೃಷ್ಟಿಯಿಂದ ಈ ಸರಣಿ ತುಂಬಾ ಮುಖ್ಯ. ಆದ್ರೆ ಸೌತ್ ಆಫ್ರಿಕಾ ಸರಣಿಯಲ್ಲಿ ಅಬ್ಬರಿಸಿದ್ದ ಮೂವರು ಆಟಗಾರರು ಈ ಸರಣಿಯಲ್ಲಿ ಇಲ್ಲದೆ ಇರೋದು ವಿಪರ್ಯಾಸ. ಈಗ ವಿಷಯಕ್ಕೆ ಬರೋಣ. ಟೀಮ್ ಇಂಡಿಯಾದ 15 ಜನರ ಸ್ಕ್ವಾಡ್ನಿಂದ ಯಾರನ್ನ ಕೈಬಿಡಲಾಗಿದೆ ಗೊತ್ತಾ? ಮೊದಲನೇ ಆಟಗಾರ ಧ್ರುವ್ ಜುರೆಲ್. ಸೌತ್ ಆಫ್ರಿಕಾ ಸರಣಿಯಲ್ಲಿ ಇವರನ್ನ ಎರಡನೇ ವಿಕೆಟ್ ಕೀಪರ್ ಆಗಿ ಆಯ್ಕೆ ಮಾಡಲಾಗಿತ್ತು. ಪಾಪ ಅವರಿಗೆ ಪ್ಲೇಯಿಂಗ್ 11 ನಲ್ಲಿ ಆಡೋಕೆ ಚಾನ್ಸೇ ಸಿಗ್ಲಿಲ್ಲ. ಚಾನ್ಸ್ ಸಿಗೋಕು ಮುಂಚೆಯೇ ಈಗ ತಂಡದಿಂದಲೇ ಔಟ್ ಮಾಡಿದ್ದಾರೆ. ಎರಡನೇ ಆಟಗಾರ ತಿಲಕ್ ವರ್ಮಾ. ಯಂಗ್ ಸ್ಟಾರ್ ತಿಲಕ್ ವರ್ಮಾ ಕಳೆದ ಸರಣಿಯಲ್ಲಿ ತಂಡದಲ್ಲಿದ್ರು. ಆದ್ರೆ ಈಗ ಕ್ಯಾಪ್ಟನ್ ಶುಭ್ಮನ್ ಗಿಲ್ ತಂಡಕ್ಕೆ ವಾಪಸ್ ಬಂದಿರೋದ್ರಿಂದ ತಿಲಕ್ ವರ್ಮಾಗೆ ಜಾಗ ಇಲ್ಲದಂತಾಗಿದೆ. ಹಾಗಾಗಿ ಅವರನ್ನು ಕೈಬಿಡಲಾಗಿದೆ. ಮೂರನೇ ಆಟಗಾರ ದೊಡ್ಡ ಶಾಕ್, ಋತುರಾಜ್ ಗಾಯಕ್ವಾಡ್. ಇದು ನಿಜಕ್ಕೂ ಅನ್ಯಾಯ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಯಾಕಂದ್ರೆ ಸೌತ್ ಆಫ್ರಿಕಾ ವಿರುದ್ಧ ನಡೆದ ಎರಡನೇ ಪಂದ್ಯದಲ್ಲಿ ಋತುರಾಜ್ ಗಾಯಕ್ವಾಡ್ ಭರ್ಜರಿ ಬ್ಯಾಟಿಂಗ್ ಮಾಡಿ 105 ರನ್ ಸಿಡಿಸಿದ್ರು. ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಆಡಿದ್ರು. ಆದ್ರೆ ಗಾಯದಿಂದ ಚೇತರಿಸಿಕೊಂಡು ಶ್ರೇಯಸ್ ಅಯ್ಯರ್ ವಾಪಸ್ ಬಂದಿರೋದ್ರಿಂದ ಫಾರ್ಮ್ನಲ್ಲಿರೋ ಋತುರಾಜ್ ಗಾಯಕ್ವಾಡ್ ಅವರನ್ನೇ ಬಲಿ ಕೊಡಲಾಗಿದೆ. ಸೆಂಚುರಿ ಹೊಡೆದವನಿಗೆ ತಂಡದಲ್ಲಿ ಜಾಗ ಇಲ್ವಾ ಅನ್ನೋದೇ ಫ್ಯಾನ್ಸ್ ಪ್ರಶ್ನೆ. ಸರಿ, ಇವರನ್ನ ಬಿಟ್ರೆ ಇನ್ಯಾರು ತಂಡದಲ್ಲಿದ್ದಾರೆ? ನ್ಯೂಜಿಲೆಂಡ್ ವಿರುದ್ಧ ಹೋರಾಡೋಕೆ ರೆಡಿಯಾಗಿರೋ ಆ 15 ಹುಲಿಗಳು ಯಾರು ಅಂತ ನೋಡೋಣ ಬನ್ನಿ. ಈ ಬಾರಿ ತಂಡದ ನಾಯಕತ್ವವನ್ನ ಶುಭ್ಮನ್ ಗಿಲ್ ವಹಿಸಿಕೊಂಡಿದ್ದಾರೆ. ಉಳಿದಂತೆ ತಂಡ ಹೀಗಿದೆ: Rohit Sharma, Virat Kohli, KL Rahul, comeback ಮಾಡಿರೋ ಶ್ರೇಯಸ್ ಅಯ್ಯರ್, ವಾಷಿಂಗ್ಟನ್ ಸುಂದರ್, ರವೀಂದ್ರ ಜಡೇಜಾ, ಮೊಹಮ್ಮದ್ ಸಿರಾಜ್, ಹರ್ಷಿತ್ ರಾಣಾ, ಪ್ರಸಿದ್ಧ ಕೃಷ್ಣ, ಅರ್ಷದೀಪ್ ಸಿಂಗ್, ಕುಲ್ದೀಪ್ ಯಾದವ್, ರಿಷಬ್ ಪಂತ್, ನಿತೀಶ್ ಕುಮಾರ್ ರೆಡ್ಡಿ ಮತ್ತು ಯಶಸ್ವಿ ಜೈಸ್ವಾಲ್. ತಂಡ ನೋಡೋಕೆ ಬಲಿಷ್ಠವಾಗಿದೆ, ಆದ್ರೆ ಸೆಲೆಕ್ಷನ್ ಬಗ್ಗೆನೇ ಚರ್ಚೆ ನಡೀತಿದೆ. ಶ್ರೇಯಸ್ ಅಯ್ಯರ್ ಕೂಡ ಒಳ್ಳೆ ಆಟಗಾರನೇ, ಅದ್ರಲ್ಲಿ ಡೌಟ್ ಇಲ್ಲ. ಆದ್ರೆ ಕಳೆದ ಮ್ಯಾಚ್ನಲ್ಲಿ ಸೆಂಚುರಿ ಹೊಡೆದ ಋತುರಾಜ್ ಗಾಯಕ್ವಾಡ್ಗೆ ಇನ್ನೊಂದು ಚಾನ್ಸ್ ಕೊಡ್ಬೇಕಿತ್ತಾ ಅಥವಾ ಸೀನಿಯರ್ ಆಟಗಾರರಿಗೆ ಮಣೆ ಹಾಕಿದ್ದು ಸರಿಯಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಋತುರಾಜ್ ಗಾಯಕ್ವಾಡ್ ಪರವಾಗಿ ಕಮೆಂಟ್ ಮಾಡೋರು ಜಸ್ಟಿಸ್ ಫಾರ್ ಋತು ಅಂತ ಟೈಪ್ ಮಾಡಿ. ಕ್ರಿಕೆಟ್ ಜಗತ್ತಿನ ಪ್ರತಿಯೊಂದು ಅಪ್ಡೇಟ್ ಕನ್ನಡದಲ್ಲೇ ಪಡಿಬೇಕಂದ್ರೆ ನಮ್ಮ Sports 11 Kannada ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.